ಸರ್, ಈಗ ನಗಿಸ್ತಾ ಇದ್ದೀರಿ, ಆದರೆ ನಗಿಸುವವನ ನೋವುಗಳನ್ನು ಪುಸ್ತಕ ಬರೆದ್ಬಿಟ್ಟಿದ್ದೀರಲ್ಲ ಸರ್.
ಹೌದು.
ಚಾರ್ಲಿ ಚಾಪ್ಲಿನೂ ಹೇಳಿದ್ನಂತೆ, "I cry in the rain so that my tears are not seen" ಅಂತ. ಒಂಚೂರು ಟಚ್.
ಹಾಂ, ನನ್ನ ಜೀವನದಲ್ಲಿ ನಾನು ಹೇಳಿದಂತೆ 32 ವರ್ಷಗಳವರೆಗೂ ನನ್ನ ಭವಿಷ್ಯ ನಿರ್ಧಾರವೇ ಆಗಿರಲಿಲ್ಲ. ಅಷ್ಟೊತ್ತಿಗಾಲೇ ಮದುವೆ ಆಗಿ ಒಂದು ಮಗು ಬೇರೆ ಇತ್ತು, ನನಗೊಂದು ಮಾಡೋಕ್ಕೊಂದು ಉದ್ಯೋಗ ಇರಲಿಲ್ಲ. ಆ ಸಮಯದಲ್ಲಿ ನನ್ನ ತಮ್ಮ ಸ್ವಾಮಿರಾಚಾರ್ ಅಂತ ಇದ್ದರು. ನಾನು ETVಯ ಯಾವುದು ರಮೇಶ್, ವೀಕೆಂಡ್ ವಿತ್ ರಮೇಶ್ನಲ್ಲಿ ಕೂಡ ಇದನ್ನು ಹೇಳಿದ್ದೀನಿ. ನಮ್ಮ ತಮ್ಮ ಇದ್ದಕ್ಕಿದ್ದಾಗೆ ಶ್ರೀಶೈಲಕ್ಕೆ ಹೋದಾಗ ತೀರ್ಕೊಂಬಿಟ್ಟ. LICಲಿ ಜಾಬ್ ಮಾಡ್ತಿದ್ದವನು. ಅವನು ನನಗೆ ಯಾವತ್ತೂ ನೀನು ಉದ್ಯೋಗ ಮಾಡು, ಮನೇಲಿ ಬರೀ ಕಾದಂಬರಿ ಓದ್ತಾ ಕೂಡ್ತಿ ಅಂತ ಬೈದವನಲ್ಲ. ನಮ್ಮ ತಂದೆ ತಾಯಿ ಬೈತಿದ್ರಾಗಲಿ ಅವನು ಬೈದವನಲ್ಲ. ನೋಡೋಣ ಒಂದು ಏನೋ ಒಂದು ಜೀವನ ಆಗುತ್ತೆ ಅಂತ. ಇವತ್ತು ಇಂಥ ಅದ್ಭುತ ಜೀವನ ಅವನಿಲ್ಲ ಅಲ್ಲ ಅನ್ನೋದೇ ನನ್ನ ಬಹುದೊಡ್ಡ ದುಃಖ. ಅವನು ತೀರ್ಕೊಂಡಾಗ ಅವನು ಬಹಳ ಅದ್ಭುತ ನೋಡಿ, ಅವನು ನಾನು ಇಬ್ಬರು BComೆ. ನನ್ನ ಓದಿಗೂ ಒಂದು ಎಂಥ ದುರಂತ ಇದೆ ಅಂದರೆ, ನಾನು ನನಗಿಷ್ಟವಾದ ಓದನ್ನು ಓದೋದಕ್ಕೆ ಸಾಧ್ಯವೇ ಆಗಲಿಲ್ಲ. ನನಗೆ BA ಮಾಡಿ MA ಮಾಡಿ ಲೆಕ್ಚರ್ ಆಗಬೇಕು ಅನ್ನೋಂಥ ಕನಸು. ಆದರೆ ನಮ್ದು ಎಂಥ ದುರಂತ ಅಂದರೆ, ನಮ್ಮ ಪಕ್ಕದ ಮನೇಲಿ ಒಂದು ಸೆಟ್ರ್ ಹುಡುಗಿ ಇತ್ತು. ನಗಬೇಡಿ, ಅದು ಸೀರಿಯಸ್ ಮ್ಯಾಟ್ರು. ಅವಳು ನನಗಿಂತ ಒಂದು ವರ್ಷ ದೊಡ್ಡವಳು. ಅವಳು ಏನು ಓದ್ತಾಳೋ ಅದನ್ನೇ ನಾನು ಓದಬೇಕಾಗಿತ್ತು. ಯಾಕಂದರೆ ಪ್ರೇಮ ಮುಖ್ಯ ಅಲ್ಲ. ಅವಳು ಆ ಪುಸ್ತಕನ ನನಗೆ ಕೊಡ್ತಿದ್ಲು. ಅವಳು ಪಾಸ್ ಆದ್ಲು ಅಂದರೆ ಆ ಬುಕ್ ನನಗೆ, ಅವಾಗೆಲ್ಲ ಆ ಪದ್ಧತಿ ಇತ್ತು, ಹೌದಾ? ಆ ಬುಕ್ನ SLC PUCವರೆಗೂ ನಮ್ಮ ಜೀವನ ಸಲ್ಲಲಿತವಾಗಿ ಬಂತು. ರಾಗಮ್ಮ, ಆ ಪುಸ್ತಕ ಆಯ್ತಾ ನಿಂದು? ಆಯ್ತಮ್ಮ, ನಮ್ಮ ಪ್ರಾಣಿ ಕೊಡು ಅಂತ ನಮ್ಮ ಪೆಳನೋಳು ತಂದು, ಆಯಿತು ಆಚಾರ್ಯ ತಗೊಳ್ಳಿ, 12 ಪುಸ್ತಕ ಇದೆ, ಈ ಸರಿ 9 ವಿಷಯ ಇದೆ, ಹೀಗೆಲ್ಲ ಹೇಳ್ಕೊಡೋಳು. ನಾನು ಅವಳು ಏನು ಒತ್ತಳೋದು, ಅವಳು ಶೆಟ್ರು ಹುಡುಗಿ. PUC arts ಆದ ತಕ್ಷಣ ಅವಳು ಕಾಮರ್ಸ್ ಮಾಡಿಬಿಟ್ಲು. ನಾನು ಆರ್ಟ್ಸು, ಕಾಮರ್ಸ್ ನನಗೆ ಅತ್ಯಂತ ವೈರಿ ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅದು ಗಣಿತ, ಅರ್ಥಮೆಟಿಕ್ಕು. ಗಣಿತ ರಿವರ್ಸ್ ನೋಡಿ ತಗಣೆ ಆಗ್ತದೆ. ನಾನು ತಗಣೆ ನೋಡಿದಾಗೆಲ್ಲ ನಾನು ಗಣಿತ ನೋಡಿದಾಗ ಆಗ್ತದೆ, ಗಣಿತ ನೋಡಿದಾಗೆಲ್ಲ ತಗಣೆ ನೋಡಿದಾಗ ಆಗ್ತದೆ. ಹೀಗೆ ಅವ್ರ ಪುಸ್ತಕ ಫ್ರೀ ಬರುತ್ತೆ ಅಂತ BCom ಮಾಡಿದವನಾಗಲಿ, ನನಗೆ BComನಲ್ಲಿ ಇದುವರೆಗೂ ಒಂದು ಬ್ಯಾಲೆನ್ಸ್ ಶೀಟ್ ಹಾಕಕ್ಕೆ ಬರಲ್ಲ. ಉದ್ದಕ್ಕಿರೋದು ವರ್ಗಮೂಲ ಅಂತ ಏನೋ ಹೇಳ್ತಿರ, ಹೀಗೆ ಹಿಂಗೆ ಹಾಕಿ ಮಾಡ್ತಾರೆ ನೋಡೋದು. ಆ ಥರದ ಪರ್ಸೆಂಟೇಜ್ ಕಂಡು ಹಿಡಿಯೋಕ್ಕೆ ಬರಲ್ಲ. ಕಿವಿ ಹಾಕಿ ಅಂತಾರೆ ಕೆಲವು ಕಡೆ, ನಿಮ್ಮ ಕಡೆ ಎಲ್ಲ ಮೈಸೂರು ಕಡೆ ಕಿವಿ ಹಾಕಿ ಲೆಕ್ಕ ಮಾಡೋದು, ಅದು ಭಾಗಾಕಾರ. ಹೀಗೆ ಓದಿನ ದಿಕ್ಕೇ ಬದಲಾಗೋಯ್ತು. ಏನು ಮಾಡಬೇಕಾಗಂದಾಗ ಯಾರ್ದಾರು ಹನುಮಂತಣ್ಣವ್ರು ಬೀಚಿ ಅವ್ರ ಪುಸ್ತಕಗಳನ್ನ ಕೊಡ್ತಾ ಬಂದರು. ಅದನ್ನು ಓದಿದಾಗೆಲ್ಲ ಅವರು ಬೀಚಿ ಅವರು ಅಷ್ಟೇ ಭಾಳ ಓದಿದ್ರು. ಅವರು SLCನೇ, SLC ಓದಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆಲ್ಲ ಸೇರಿದ್ರು. ಅವರ ಜೀವನ. ಆಮೇಲೆ ಭೈರಪ್ಪನವ್ರ ಕೃತಿಗಳು, ಇಲ್ಲಿ ಭೈರಪ್ಪ ಅವರು ಇಲ್ಲೇ ಮೈಸೂರಲ್ಲೇ ಇದ್ದಾರೆ. ಒಂದೆರಡು ಸಾರಿ ಭೇಟಿಯಾದ್ವಿ. ಕಿವಿಗೆಲ್ಲ ಪಾಪ ತೊಂದರೆ ಇರೋದ್ರಿಂದ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂತ ನಮಗನಿಸ್ತು. ಅವ್ರ ಮಗನಿಗೆ ಆಗಾಗ ಫೋನ್ ಮಾಡ್ತಿರ್ತೀನಿ. ನಾ ಹೇಳೋದು ಇಷ್ಟೇ, ನಿಮಗೆ ಜೀವನ ರೂಪಿಸ್ಬೇಕಾದ್ರೆ ಮಕ್ಕಳಿಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ನೀವು ಹೇಳಬಾರ್ದು. ಏ ಎಲ್ಲಿ ಪುಸ್ತಕ ತಗೋ ಓದ್ಕೋ, ನೀವು TV ಹಾಕೊಂಡು ಕೂತ್ರೆ, ನೀವು ಹೆಡ್ಫೋನ್ ಹಾಕೊಂಡು ಸಂಗೀತ ಕೇಳ್ತಾರೆ, ಅವನು ಅದೇ ಮಾಡ್ತಾನೆ. ಸ್ವಲ್ಪ ಕಾಲ ನಿಮ್ಮ ಮಗನಿಗೆ ತಿಳುವಳಿಕೆ, ನಮ್ಮಮ್ಮನೇ ಬೇರೆ ನಮ್ಮಪ್ಪನೇ ಬೇರೆ ನಾನೇ ಬೇರೆ ಅಂತ ಭಾವನೆ ಬರೋವರೆಗೂ ಆ ಮಕ್ಕಳಿಗೆ ನೀವು ಮಾಡಿದ್ದೇ ಶ್ರೇಷ್ಠ ಆಗತ್ತೆ. ಅದಕ್ಕೆ ನೀವು ಮೊದಲು ಒಂದು ಪುಸ್ತಕ ಹಿಡ್ಕೊಂಡು ಕೂತ್ಕೊಳ್ಳಿ, ಸಾಹಿತ್ಯ ಹಿಡ್ಕೊಂಡು, ಈ ಥರದ ಗೋಷ್ಠಿಗಳಿಗೆ ಕರ್ಕೊಂಬರೋದು. ಇವತ್ತು ನೋಡಿ ಮಕ್ಕಳನ್ನ ಎಷ್ಟು ಜನ ಕರ್ಕೊಂಬಂದ ನನಗೆ ಗೊತ್ತಿಲ್ಲ. ಯಾರಾದರೂ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ ಇದಕ್ಕೆ?
ನೋಡಿ, ಬೆರಳೆಣಿಕೆ ಎಷ್ಟು ಜನ, ಹೌದಾ? ಪ್ರತಿಯೊಂದಕ್ಕೂ ಕರ್ಕೊಂಬರ್ಬೇಕು, ಇಲ್ದಿದ್ರೆ ಅವ್ರ ಪ್ರಪಂಚನೇ ಬೇರೆ ಆಗಿಬಿಡ್ತದೆ. ನಾವು ಪ್ರಾಣೇಶನ ಭಾಷಣ ಚೆನ್ನಾಗಿತ್ತು ಕಣೋ ಅಂತ ನೀವು ಹೇಳ್ರಿ, ಯಾವ ಪ್ರಾಣೇಶ ಅಂತ ನಾವು, ಹೌದಾ? ಭೈರಪ್ಪರು ಬಂದಿದ್ರು ಕಣೋ, ಯಾರೋ ಭೈರಪ್ಪ ಯಾರೋ, ಅಯ್ಯೋ ನಮ್ಮ ಮೈಸೂರಲ್ಲಿದ್ದಾರೋ, ಮೈಸೂರಲ್ಲಿದ್ದಾರೆ, ಅವ್ರು ಯಾಕೆ ನಮಗೆ ಕಂಡಿಲ್ಲ ಇವತ್ತಿನವರೆಗೂ? ಹಾಂ, ಅವ್ರದ್ದು ಯಾವ ಶಾಪ್ ಇದೆ, ಏನು ಬಿಸ್ನೆಸ್ ಮಾಡ್ತಾರೆ? ಮಕ್ಕಳ ತಲೆಯಲ್ಲಿ ಅದೇ, ಹೌದಾ? ಒಳ್ಳೆಯ ಸಿನಿಮಾಗಳಂತೂ ಸಾಧ್ಯವೇ ಇಲ್ಲ. ಏನೇನು ಎಲ್ಲ ತಿಕ್ಕದೆ ತಿಕ್ಕದೆ ತಿಕ್ಕದೆ, ಮಾತಾಡೋದಿಲ್ಲ, ಪತ್ರ ಹಾಕೋದಿಲ್ಲ. ಪತ್ರ ಹಾಕೋದು ಎಂಥ ಸಂಭ್ರಮದ ವಿಷಯ ಗೊತ್ತಾ? ಮೇಲೆ ಶ್ರೀಕಾರ ಹಾಕೋದು, ಈ ಕಡೆ ಓಮು, ಈ ಕಡೆ ಸ್ವಸ್ತಿಕೋ, ಹಾಂ, ಪಾದ ಪದ್ಮಗಳಿಗೆ ನಮಸ್ಕಾರಗಳು, ಇಲ್ಲಿ ಕ್ಷೇಮ, ನೀವೆಲ್ಲ ಕ್ಷೇಮ, ಮೊದಲು ಇಲ್ಲೇ. ಮೇಲೆ ಶ್ರೀಕಾರ ಇಲ್ಲ, ನಾಲ್ಕೈದು ಸಾಲುಗಳಿಲ್ಲ, ಬರೀ ಖಾಲಿ ಪತ್ರ, ಒಂದೇ ಲೈನಿಗೆ ಬಂದಿದ್ರೆ ಅಯ್ಯೋ ಅದನ್ನು ಮುಟ್ಟುತ್ತಾನೆ ಇರಲಿಲ್ಲ ಯಾರು. ಈಗ ನಮಗಂತ ನಿಮ್ಮ ಪಾರ್ಸಲ್ ಬಂದಿದೆ, ಇಡೀ ಕಾರ್ಡ್ನಲ್ಲಿ ಒಂದೇ ಲೈನು. ನಾವು ಈಗ ಕಾರ್ಡ್ ಹಾಕೋರು ಯಾರು ಇಲ್ಲ, ಸತ್ತರೆ ಇದು ಯಾವುದು ಅಂತ ಆಶ್ಚರ್ಯ ಪಡ್ತೀವಿ. ಒಂದೇ ಲೈನ್ ಪತ್ರ ಬರೆಯೋದಂದರೆ ಅದು ಸತ್ತಾಗ ಮಾತ್ರ, ನಮ್ಮಲ್ಲಿ ಮೇಲೆ ಯಾವುದೇ ಶ್ರೀಕಾರಗಳಿಲ್ಲ. ಇವನ್ನೆಲ್ಲ ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ತಿಳಿಸಿಕೊಡೋರೇ ಇಲ್ಲ. ಎಲ್ಲ tick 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 ಅಂತ ಮಾಡೋದು, ಸೆಂಡ್ ಮಾಡೋದು, ಲೈಕು, ಓದೋದಿಲ್ಲ. ಅವ್ರದ್ದು ರಿಪ್ಲೈ ಬಂದದ್ದು ಓದಲ್ಲ ಇವರು. ನಾನು ಇವತ್ತಿಗೂ ಮೊಬೈಲ್ನ ಹೆಚ್ಚು ಯೂಸ್ ಮಾಡಲ್ಲ, ಫೋನ್ ಮಾಡೋಕ್ಕೆ ಮಾತ್ರ. ನಂದೆಲ್ಲ ಆದರ್ಶ ಆಧಾರ ಏನಿದೆ ಅವೆಲ್ಲ ಪುಸ್ತಕಗಳೇ. ನೀವು ಕೂಡ ಹೇಗೆ ಮಾತಾಡ್ತೀರ, ತಲೆಯಲ್ಲಿ ತುಂಬಿಕೊಂಡ್ರೆ ಬಾಯಿಂದ ಹೊರಗೆ ಬರಲೇಬೇಕದು. ಏನು ತಲೆಯಲ್ಲಿ ತುಂಬಿಕೊಳ್ಳಾರ್ದೆ ಬರೋದು ಅಂದರೆ ಅಕ್ಕ ತಂಗಿಯರಿಗೆ, ನಮ್ಮ ತಾಯಿಯಂದರಿಗೆ ಓತಪ್ರೋತವಾಗಿ ಮಾತು. ಯಾಕಂದ್ರೆ ಈ ಜೀವನ ಅನುಭವ. ಗಂಡಸರಾಗಲ್ಲ, ನಾವು ಓದಿದ್ರೇ ಮಾತಾಡೋದು ಕಲಿತೀವಿ. ನೀವು ಎಲ್ಲಿವರೆಗೆ ಓದಿರಿ ಮೇಡಮ್? PhD doctor, ಹೌದಾ? ವೈದ್ಯರ ಬಗ್ಗೆನೂ ಬೇಕಾದಷ್ಟು ನಾನು ಯಾವಾಗಲೂ ಜೋಕ್ ಹೇಳ್ತಿರ್ತೀನಿ. ವೈದ್ಯರು ಭಾಳ ಶಾಂತ. ನಾನು ಯಾವುದೋ ಒಂದು ವೈದ್ಯರ ಜೋಕ್ ಹೇಳ್ತಿರ್ಬೇಕಾದ್ರೆ ಏನಾದ್ರು ಮರ್ತೋಯ್ತು. ಹ್ಞೂ, ಒಂದು ಪ್ರಶ್ನೆ ಕೇಳಿ.
ಸರ್, ಈಗ ಒಂದು ಸ್ವಲ್ಪ ಟೈಮ್ ಇದೆ ಅಷ್ಟೇ. ನಿಮಗೆ ಕ್ವಶನ್ ಕೇಳ್ತಾ ಇದ್ದೀವಲ್ಲ, ನಿಮಗೆ ಇಲ್ಲಿವರೆಗೂ ಯಾರೂ ಕೇಳದೇ ಇರೋವಂಥದ್ದು, ಅದು ನಿಮ್ಗೆ ಅನಿಸ್ತಿರ್ಬೋದು ಇವ್ರು ಯಾರು ಕೇಳಲಿ ಅಂತ ಇರೋದು ಅಂಥದ್ದು ಯಾವ್ದಾದ್ರು ಪ್ರಶ್ನೆ ಇದೆಯಾ ಅಥವಾ ಇದೇ ಪ್ರಶ್ನೆನಾ?
ಹಾಂ, ಕೇಳಿ ಹೇಳಿ, ಯಾವ ಪ್ರಶ್ನೆ?
ನೀವು ಹೇಳಿ ಸರ್, ನಿಮ್ಗೆ
ಹಂಗಂದ್ರ ಇಲ್ಲ, ಕೇಳದೆ ಉಳಿದೇ ಇರ್ತಕ್ಕಂಥ ಪ್ರಶ್ನೆಗಳೇ ಇಲ್ಲ.
ನಿಮಗೆ ಅನಿಸ್ಬೋದು.
ನೀವು ಯಾಕೆ ಇಷ್ಟು ಕಪ್ಪಗಿದ್ದೀರಿ ಅಂತ ಕೇಳೋದ್ರಿಂದ ಹಿಡಿದು ನೀವು ಯಾಕೆ ಹೀಗೆ ಮಾತಾಡ್ತೀರಿ ಅಂತ ಕೇಳಿದವರು ಇದ್ದಾರೆ. ನೀವು ಯಾಕೆ ಸರ್ ಹೀಗೆಲ್ಲ ಮಾತಾಡ್ತೀರಾ, ಯಾಕ್ರಿ, ಯಾಕೆ ನೀವು ಎಲ್ಲ ಜನ ನಗ್ತಿರ್ತಾರಲ್ಲ, ಹಾಂ, ಯಾಕೆ ಅವ್ರು ನಗೋ ಹಾಗೆ ಯಾಕೆ ಮಾತಾಡ್ತೀರಾ ಅಂತ. ಯಾವ ಲೆವೆಲಲ್ಲಿದ್ದಾನೆ ನೋಡ್ರಿ ಅವನು. ಹಾಂ, ಅದಕ್ಕೆ ನನ್ನನ್ನು ನಗಿಸುವ ಕಾಯಕಕ್ಕೆ ಹಚ್ಚಿದ್ದೇ ಬೀಚಿಯವ್ರ ಸಾಹಿತ್ಯ. ನೀವು ಯಾರಾದರೂ ತುಂಬ ಗಂಭೀರವಾಗಿದ್ದರೆ ಬೀಚಿಯವ್ರ ಸಾಹಿತ್ಯವನ್ನು ಓದಿ ಅಥವಾ ಕೈಲಾಸಂ ಅವ್ರ ಸಾಹಿತ್ಯ ಓದಿ, ಭಾಳ ಬೇಗ ನಗುವಿನ ಟ್ರ್ಯಾಕಿಗೆ ನೀವು ಬರ್ತೀರಿ. ಜನ ನಿಮ್ಮನ್ನು ಹುಡ್ಕೊಂಬರ್ತಾರೆ. ನಿಮ್ಮನ್ನು ಅವಾಯ್ಡ್ ಮಾಡೋರು ನಿಮ್ಮನ್ನು ಹುಡ್ಕೊಂಬರ್ಬೇಕು ಅಂದರೆ ನೀವು ಮಾತಾಡೋದನ್ನು ಕಲಿಬೇಕು. ನಿಮ್ಮ ಮುಖ ಸದಾ ಹಸನ್ಮುಖವಾಗಿರಬೇಕು. ಹುಡ್ಕೊಂಡು ಬರ್ತಾರೆ. ಇಲ್ಲಿ ಎಷ್ಟೋ ಜನ ನೋಡಿ ಬಂದು ಬಂದು ಮಾತಾಡ್ಸೋದು ಎಲ್ಲ ಮಾಡೋದು ಮಾಡ್ತಾರೆ. ನಿಮ್ಮ ವ್ಯಕ್ತಿತ್ವನೇ ಅವ್ರನ್ನ ಸೆಳಿಬೇಕು.
ಅವರಾಗಿ ಕರೆದ, ಏ ಬರ ಇಲ್ಲೊಂದು ವಿಷಯ ಹೇಳ್ತೀನಿ ಅಂತಂದರೆ ಅದರಂಥ ದುರಂತ ಇನ್ನೊಂದಿಲ್ಲ. ಹೌದಾ? ಹಂಗೆ ಹೇಳಿದ್ರು ಅಂದರೆ ಆಯಿತು ಬರ್ತೀನಿ ಪಂಡಿತ್ರಿ, 5 ನಿಮಿಷ ಇರಿ ಬಂದೆ ಅಂತ ಹೋದವ್ರು ಮತ್ತೆ ಬರೋದೇ ಇಲ್ಲ. ನಾನು ಒಂದು ಹೇಳ್ಬೋದಲ್ಲ, ಒಂದೊಂದೇ ಲೈನು ನಾನು ಹಾಸ್ಯನ ತುಂಬ ಇಷ್ಟಪಡೋದು, ಒಂದೊಂದೇ ಲೈನ್ ಹಾಸ್ಯಗಳು. ಇದನ್ನು ಕೆಲವು ನಿಮ್ಗೆ ಹೇಳಿ ನಮ್ಮ ಸಂದರ್ಶನವನ್ನು ಮುಗಿಸೋಣ. ಈಗ ಹೆಣ್ಮಕ್ಕಳಿಗೆ ಜಾಸ್ತಿ ವರ್ಣನೆ, ಗಂಡಸಿನ ವರ್ಣನೆ ಮಾಡಿದವ್ರು ಯಾರೂ ಇಲ್ಲರಿ. ಅವನ ಸುಂದರ ಮುಖ, ಹಣೆ ಮೇಲೆ ಉಷಾನವರತ್ನ ನಮ್ಮ ಕೆಲವು ಕಾದಂಬರಿಗಳಲ್ಲಿ ಮಾಡ್ತಿದ್ರು. ಅವನ ಗುಂಗುರು ಕೂದಲು ಹಣೆಯ ಮೇಲೆ ಅವನ ಬೆವರಿಗೆ ಅಂಟಿಕೊಂಡಿತ್ತು. ನೋಡಿ, ಕಣ್ಣಿಗೆ ಕಟ್ಟಬೇಕು ಅವನಿಗೆ ಬೆವರು ಬಂದದ್ದನ್ನು. ದುಂಡು ಮುಖ, ಸದೃಢವಾದ ಮೈಕಟ್ಟು, ಅಲ್ಲಲ್ಲಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾಂಸಖಂಡಗಳು. ಹಸ್ತವನ್ನು ಜಾತಿದರೆ ನರಗಳು ಉಬ್ಬಿತ್ತು. ಒಬ್ಬೊಬ್ಬ ಏನು ಗಂಡಸು ಹಿಂಗೆ ವರ್ಣನೆ ಮಾಡ್ತಾರ ಅಂತ ಆಸೆ. ಯಾಕಂದರೆ ವರ್ಣನೆ ಎಲ್ಲ ಇವ್ರದೇ. ಇವ್ರಲ್ಲಿ ವಿಶೇಷವಾಗಿ ಈಗ ಹೆಣ್ಮಕ್ಕಳ ವರ್ಣಿಸೋದು ಸುಂದರವಾದ ಮೂಗುಳ್ಳವಳೆ ಅಂತ. ಮೂಗು ಭಾಳ ಮುಖ್ಯ. ಎಲ್ಲ ಆಮೇಲೆ ಬೇಕಾದ್ರೆ ಮನೆಗೆ ಹೋಗಿ ಮೂಗು ನೋಡ್ಕೊಳ್ಳಿ, ಇವತ್ತಿನವರೆಗೂ ನೋಡ್ಕೊಂಡಿದ್ದಿಲ್ಲ. ಮೂಗೇ ಮನುಷ್ಯನ ಅಂದ ಅಂತ ಹೇಳ್ತಾರೆ. ಅದರಲ್ಲಿ ಸುಂದರವಾದ ಮೂಗುಳ್ಳವಳೆ ಅಂದರೆ ಯಾರಿಗೂ ಆಶ್ಚರ್ಯ ಅನಿಸಲ್ಲ. ಸ್ವಲ್ಪ ಡಿಫ್ರೆಂಟಾಗಿ ಹೇಳೋಣ ಇದನ್ನ ಅಂದು ಸುಂದರವಾದ ಒಂದೇ ಮೂಗುಳ್ಳವಳೆ ಅಂದರೆ ಉಳಿದವ್ರಿಗೆಲ್ಲ ಎಷ್ಟಿರ್ತದೆ, ಒಂದೊಂದೇ ಲೈನಲ್ಲಿ ಹಾಸ್ಯ. ಹಾಗೆ ಹೂವಂತ ಕಣ್ಣುಳ್ಳವಳೆ, ಸಂತೋಷ ಪಡ್ತಾರೆ ಹೆಣ್ಮಕ್ಳು. ಈಗ ವರ್ಣನೆ ಮಾಡಲೇಬೇಕು ನೀವು. ಅವ್ರಿಗೆ ಪಾಪ ಪಾಯಿಂಟ್ ಬಂದು ಕನ್ನಡಕ ಹಾಕಿದರೆ ಕನ್ನಡಕ ತೆಗೆಸಿ ವರ್ಣನೆ ಮಾಡ್ಬೋದು, ಯಾಕೆ ನೀವು ಕಾಣಲ್ಲ ಅವ್ರಿಗೆ ಹೊಡೆಯೋಕ್ಕೆ. ಹೂವಂತ ಕಣ್ಣುಳ್ಳವಳೆ ಅಂತ ವರ್ಣನೆ ಮಾಡಿದ್ರೆ ಯಾರಾದರೂ ಹಿಗ್ತಾರೆ. ಅದನ್ನೇ ಕಣ್ಣಲ್ಲಿ ಹೂವುಳ್ಳವಳೆ ಅಂದರೆ ನೋಡಿ, ಕನ್ನಡ ಎಷ್ಟು ಸ್ವಾರಸ್ಯಕರವಾಗಿದೆ. ಮಕ್ಕಳಿಗೆ ನೀವು ಕನ್ನಡ ಇಂಥದ್ರಿಂದ ಕಲಿಸಿ, ನೋಡು ಮಗ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಬೀಚಿ, ಭೈರಪ್ಪ, ಕಾರಂತರು, ಕಾಸರವಳ್ಳಿಯವರು ಎಲ್ಲ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡು ಅಂತ ಆ ಮಕ್ಕಳಿಗೆ ಒಂದೊಂದು ಲೈನ್ ಓದಿ ಹೇಳಿ, ಎಲ್ಲಿ ಕನ್ನಡದಲ್ಲಿ ಏನಿದೆ ಅಮ್ಮ, ನಮ್ಮ ಇಂಗ್ಲೀಷ್ನಲ್ಲಿ ಇಲ್ಲದೆ ಇರೋದ ಅಂತೆಲ್ಲ ಅಂತಾರೆ. ಹಾಗೆ ತಾರಾಬಾಯಿ ತೇರದಾಳ ಅಂತ ನಮ್ಮಲ್ಲಿ ಒಂದು ಹೆಸರು, ತೇರದಾಳ ಅಂತ ಒಂದು ಊರಿದೆ ನಮ್ಮ ಉಮಾಶ್ರೀ ಅವ್ರದ್ರಲ್ಲಿ, ತಾರಾಬಾಯಿ ತೇರದಾಳ. ಇಲ್ಲಿ ಪದಚ್ಛೇದ ಗ್ಯಾಪ್, ಅಕ್ಷರಗಳ ಮಧ್ಯೆ ಗ್ಯಾಪ್ ಬಿಡೋದು ಕೂಡ ತುಂಬ ಮುಖ್ಯ. ತಾರಾಬಾಯಿ ತೇರದಾಳ ಅಂತ ತಾರಾಬಾಯಿ ಆದಮೇಲೆ ತೇರದಾಳ ಅಂತ ಬರಿಬೇಕು. ಅವನೇನು ಮಾಡಿದ್ದ, ತಾರಾ ಬಾಯಿ ತೆರೆದಾಳ ಅಂತ ಬರೆದಿದ್ದ. ಫುಲ್ ಪಾಯಿಂಟು, ಪೂರ್ಣ ವಿರಾಮು, ಕಂಸಗಳಿಗೂ ಕೂಡ ಕನ್ನಡದಲ್ಲಿ ಮಹತ್ವ ಇದೆ. ಇಂಗ್ಲೀಷಿನ ಥರ ದುಂಡಕ್ಷರಗಳಲ್ಲಿ ಏಕ್ ಸಾಲು, ಅದಕ್ಕೇನೋ ಅಂತಿದ್ರು ನಮ್ಮ ಹಿರಿಯರು, ಆ ಥರ ಬರೀಬಾರದು ಅಂತ. ಕಣ್ಣಲ್ಲಿ ಹೂಳೆ ಹೂವು ಅಂತ ಕಣ್ಣು ಹುಳೆ. ಈಗ ಇಲ್ಲಿ ಎಷ್ಟು ಚೇರ್ ಹಾಕಿದ್ದಾರೆ ಸರ್? ಆರ್ಗನೈಸರ್ ಗೊತ್ತಿರ್ತದೆ ಎಷ್ಟು ಚೇರ್ ಹಾಕಿದ್ದಾರೆ ಆಮೇಲೆ ನೀವೇ? ಹಾಂ, ಬೇಡ, ಅದು ಕಣ್ಣು ಅಳತೆಯಲ್ಲಿ ಇಲ್ಲಿ ಎಷ್ಟು ಜನ ಇರ್ಬೋದು ಈಗ? 500 ಇಲ್ಲ ಸರ್, 1000 ಮೇಲಿದೆ. ಹಾಂ, ಈ ಸಭೆಯಲ್ಲಿ ಸುಮಾರು 1000 ಜನರಿದ್ದಾರೆ. ಎಷ್ಟು ಹೆಮ್ಮೆಯ ವಿಷಯ, ಹೌದಾ? ಈ ಸಭೆಯಲ್ಲಿ ಸುಮಾರು 1000 ಜನ ಇದ್ದಾರೆ. ಪ್ರಾಣೇಶ್ ಕಾಮನ್ ಹೇಳ್ತಾರೆ, ನಾನು ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ತೀನಿ. ಏನು, ಈ ಸಭೆಯಲ್ಲಿ 1000 ಜನ ಸುಮಾರು ಇದ್ದಾರೆ, ಹೌದಾ? ಅತ್ಯಂತ ಕಠಿಣವಾದ ಭಾಷೆ ಅಂದರೆ ಕನ್ನಡ. ನಾವು ಪುಣ್ಯವಂತರು, ಅದರಲ್ಲೇ ಹುಟ್ಟೋದ್ರಿಂದ ಅದನ್ನು ಇಷ್ಟು ಫ್ಲೂಯೆಂಟಾಗಿ ಮಾತಾಡ್ತೀವಿ. ಬೇರೆಯವರಿಗೆ ಕನ್ನಡ ಸುಲಲಿತವಾಗಿ ಬರೋದಿಲ್ಲ.
ಬಸ್ ಸ್ಟ್ಯಾಂಡಲ್ಲಿ ಪೇಪರ್ ಮಾಡೋ ಹುಡುಗ, ಏನೇನೋ ಮಾರೋ ಹುಡುಗರು ಸುಲಭವಾಗಿ ಮಾತಾಡ್ಬಿಡ್ತಾರೆ ಬೇರೆ ಭಾಷೆ, ಹಿಂದಿ, ಇಂಗ್ಲೀಷ್ ಅಂತೂ ಭಿಕ್ಷುಕರು ಕೂಡ ಇಂಗ್ಲೀಷಲ್ಲೇ ಭಿಕ್ಷೆ ಬಿಡ್ತಾರೆ. ಆದರೆ ಕನ್ನಡ ಅಷ್ಟು ಸುಲಭ ಇಲ್ಲ. ಕನ್ನಡನ ಕಲಿಬೇಕು, ಅಲ್ಲಿ ವ್ಯಾಕರಣ ನಿಮಗೆ ಗೊತ್ತಿಲ್ಲ, ನೀವು ವ್ಯಾಕರಣ ಕಲ್ತ್ಬಿಟ್ಟಿರ್ತೀರಿ, ಯಾಕೆ ಮಾತಾಡೋದ್ರ ಮೂಲಕ. ಹೌದಾ? ಎಷ್ಟು ಹ್ರಸ್ವ, ದೀರ್ಘ, ಆ ಸಂಧಿ, ಈ ಸಂಧಿ ಅಂತ ಸಂಧಿ ಗೊಂದಗಳಲ್ಲಿ ಹುಡುಕ್ತೀವಿ ನಾವು ಕನ್ನಡಕ್ಕೋಸ್ಕರ. ಆದರೆ ಇಂಗ್ಲೀಷ್ ಆರಾಮಾಗಿ ಯಾವಾಗ ಗಿವ್ ಮೀ 10 rupees ಒಂದೇ ಲೈನಲ್ಲಿ. ಅಂದರೆ ಅದು ಭಿಕ್ಷುಕರ ಭಾಷೆ ಅಂತ ಕರಿತೀರಂತೆ ಆ ಕೈಲಾಸಮ್ಮರ ಕಾಲದಲ್ಲಿ. ಭಿಕ್ಷೆ ಬೇಡನು ಮಾಡ್ತಾ ಇರ್ತಾನೆ ಕೈಯ. ನಮ್ಮ ಬೀಚ್ ಹೇಳ್ತಿದ್ರು, ಕನ್ನಡ 30 ದಿವಸದಲ್ಲಿ ಕನ್ನಡ ಕಲಿಯಿರಿ ಅಂತ ಯಾವನಾದರೂ ಬುಕ್ ತೊಗೊಂಡು ಕನ್ನಡ ಕಲ್ತಿದ್ರೆ ನಾನು ಮುಂದೆ ಕರ್ಕೊಂಬರ್ರಿ, ಅವ್ನು ಕಾಲು ಹಿಡ್ಕತ್ತೀನಿ ನಾನು. ಎಲ್ಲ ಭಾಷೆಯನ್ನು 30 ದಿವಸದಲ್ಲಿ ಕಲಿಬೋದು ನಾವು, ಆದರೆ ಕನ್ನಡವನ್ನು ಕಲಿಯೋದಕ್ಕೆ 30 ವರ್ಷ ಬೇಕಾಗುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಅಷ್ಟು ಸುಲಭ ಇಲ್ಲ. ಅದಕ್ಕೆ ಅವರೆಲ್ಲ ತಮಿಳಂದರು, ಆಂಧ್ರದವರು, ಇಂಗ್ಲೀಷ್ನವರು ಎಲ್ಲ ಬಂದಿರೋದು ಬೆಂಗಳೂರಿಗೆ. ತಮ್ಮ ತಮ್ಮ ಭಾಷೆನೇ ಮಾತಾಡ್ತಾರಾಗಲಿ, ನಮ್ಮ ಕನ್ನಡ ಕಲಿಯೋಕ್ಕಾಗಲ್ಲ. ಇಲ್ಲಿ ಬದುಕನ್ನು ಕಟ್ಕೊಂಡಾರೆ, ಭಾಷೆ ಬರ್ತಾ ಇಲ್ಲ. ನಾವೆಲ್ಲಿಗೆ ಹೋದರೂ ನಾವು ಬದುಕನ್ನು ಕಟ್ಟಿಕೊಳ್ತೀವಿ. ಅಮೇರಿಕಾ, ಇಂಗ್ಲೆಂಡ್, ಕೆನಡಾ ಎಲ್ಲ ಅಡ್ಡಾಡಿದೆ. ಅಲ್ಲೆಲ್ಲ ಓ ಅಮೇರಿಕಾದವ್ರು ಕರೆಸಿದ್ರ ನಿಮ್ಮನ್ನು, ಇಂಗ್ಲೆಂಡವ್ರು ಕರೆಸಿದ್ರ, ಅವರಲ್ಲಯ್ಯ, ಅಲ್ಲಿರೋ ಕನ್ನಡಿಗರು ನನ್ನ ಕರೆಸಿದ್ರು. ಅದು ಭಾಳ.
ಇನ್ನು 10 ನಿಮಿಷ ಸಭಿಕರಿಂದ ಕ್ವಶನ್ಸ್ ಇವೆ ಅಲ್ವಾ? ಟೈಮ್ ಆಯ್ತಲ್ಲ? ಟೈಮ್ ಆಯ್ತಾ ಸರ್? ತಮ್ಮ ಸಂದರ್ಶನಕ್ಕೆ ನನ್ನನ್ನು ಒಪ್ಕೊಂಡಿದ್ದಕ್ಕೆ, ನಮ್ಮ ಸಾಹಿತ್ಯ ಸಂಭ್ರಮಕ್ಕೆ ಬಂದಿದ್ದಕ್ಕೆ, ಇಷ್ಟು ಚೆನ್ನಾಗಿ ಎಲ್ಲರನ್ನು ನಗಿಸಿದ್ದಕ್ಕೆ ತಮಗೆ ಹಾರ್ದಿಕ ವಂದನೆಗಳು.
ಇವರು ಯಾವ ಪ್ರಶ್ನೆ ಕೇಳಿದ್ರೆ ಇವ್ರು ಸರಿ ಉತ್ತರ ಕೊಟ್ಟನೆಲ್ಲೋ ಗೊತ್ತಿಲ್ಲ, ನನಗಂತೂ ತಿಳಿದದ್ದನ್ನು ಹೇಳಿದ್ದೀನಿ. ಧನ್ಯವಾದ.